ಗೆಳೆಯರೇ, ಉದ್ಯೋಗದಲ್ಲಿದ್ದುಕೊಂಡೇ ಲಕ್ಷ್ಮೀಕಾಂತ ಹಿಬಾರೆಯವರ ಸಮಗ್ರ ಕೃಷಿ ಪದ್ಧತಿ ಅದ್ಭುತವಾಗಿದೆ. ಕೃಷಿಯಲ್ಲಿ ತಪಸ್ಸು ಮಾಡಿದರೆ ಭೂತಾಯಿ ಹೇಗೆ ವರ ಕೊಡುತ್ತಾಳೆಂದು ನೋಡೋಣ ಬನ್ನಿ. ಕೃಷಿಗೆ ಯೋಗ್ಯವಲ್ಲವೆಂದು ತಿರಸ್ಕೃತವಾದ ಬರಡು ಭೂಮಿಯಲ್ಲಿ ಹುಲುಸಾದ ಕೃಷಿ ಬೆಳೆ ತೆಗೆದು ಸಾಧನೆ ಮಾಡಿ ತೋರುವುದು ಸುಲಭದ ಮಾತಲ್ಲ. ಉರಿವ ಬಿಸಿಲು, ನೀರಿನ ಅಭಾವ, ಹೀಗೆ ಅನೇಕ ಬಗೆಯ ಪ್ರತಿಕೂಲ ಪರಿಸ್ಥಿತಿಗಳ ಮಧ್ಯದಲ್ಲಿ ಎಲ್ಲರೂ ಬೆರಗಾಗುವ ರೀತಿಯ ಕೃಷಿ ಸಾಧನೆ ಮಾಡಿರುವ ಲಕ್ಷ್ಮೀಕಾಂತ ಹಿಬಾರೆಯವರದ್ದು ಅದ್ಭುತ ಸಾಧನೆ. ಮೂಲತಃ ಅವರು ಕೃಷಿಕರಲ್ಲ, ಅವರು ಖಾಸಗಿ ಶಾಲೆಯೊಂದರಲ್ಲಿ ಉದ್ಯೋಗಿ. ಅವರ ಕುಟುಂಬದ 3.5 ಎಕರೆ ಭೂಮಿ ಹಾಗರಗ ಗ್ರಾಮದಲ್ಲಿತ್ತಾದರೂ ಅದು ಪಾಳು ಭೂಮಿ, ಅಲ್ಲಿ ಯಾವ ಕೃಷಿಯೂ ಆಗುವುದಿಲ್ಲ ಎಂಬ ಭಾವನೆ ಬಲವಾಗಿದ್ದ ಕಾರಣ ಬೀಳು ಬಿದ್ದಿತ್ತು. ಇಂದಿನ ಯುವ ಪೀಳಿಗೆ ನಗರ ಜೀವನದತ್ತ ಒಲವು ತೋರುತ್ತಿರುವ ಸಂದರ್ಭದಲ್ಲಿ ಹಿಬಾರೆಯವರು ಸಹಜ ಕೃಷಿಯತ್ತ ಗಮನಹರಿಸಿದ್ದು ವಿಶೇಷ. ಅವರು ಓದಿದ್ದು SSLC ವರೆಗಾದರೂ ಅವರೊಳಗಿರುವ ಕೃಷಿಯ ಕುರಿತಾದ ಒಳನೋಟಗಳು ಅಪಾರ ಮತ್ತು ಅಪೂರ್ವ. ಲಕ್ಷ್ಮೀಕಾಂತರಲ್ಲಿದ್ದ ಛಲ ಅವರನ್ನು ಕೃಷಿ ಸಾಧನೆಗೆ ಕೈ ಹಾಕುವಂತೆ ಮಾಡಿತು. ಪಾಲಿಗೆ ಬಂದದ್ದು ಪಂಚಾಮೃತ ಎಂದು ಭಾವಿಸಿ ಬರಡು ಭೂಮಿಯಲ್ಲಿ ಬೆವರು ಸುರಿಸಿ ಕೃಷಿ ಮಾಡಿ ಬಂಗಾರದ ಬೆಳೆ ತೆಗೆಯುತ್ತಿರುವ ಅವರ ಕತೆ ಅತ್ಯಂತ ರೋಚಕವಾಗಿದೆ. ಸಾವಯವ ಕೃಷಿ, ಜೀವಾಮೃತ ತಯಾರಿಕೆ, ಕೋಳಿ ಸಾಕಾಣಿಕೆ, ಹೀಗೆ ಒಂದೆರಡಲ್ಲ, ಕೃಷಿಯ ಅನೇಕ ಮಜಲುಗಳಲ್ಲಿ ಅವರಿಗಿರುವ ಅನುಭವ ಮತ್ತು ವಿಚಾರಧಾರೆ ಅನನ್ಯವಾದದ್ದು. ಅರಣ್ಯ ಆಧಾರಿತ ಕೃಷಿ ಅವರ ದೂರದರ್ಶಿತ್ವಕ್ಕೊಂದು ಉದಾಹರಣೆಯಾಗಿದ್ದು ಸಾಹಸಮಯವಾಗಿದೆ ಎಂದೇ ಹೇಳಬಹುದಾಗಿದೆ. ಮೊದಲೇ ಬರಡು ಭೂಮಿ, ಸಾಕಷ್ಟು ನೀರಿನಾಶ್ರಯವೂ ಇಲ್ಲ. ಹೀಗಿರುವಾಗ ಬೋರ್ವೆಲ್ ನೀರನ್ನು ನಂಬಿಕೊಂಡು ಕೃಷಿ ಮಾಡುವುದು ಹೇಗಪ್ಪ ಎಂದು ಆ ಭಾಗದ ರೈತರೆಲ್ಲ ಕಂಗಾಲಾಗಿರುವ ಸಂದರ್ಭದಲ್ಲಿ ಅವರು ನಾನಾ ಬಗೆಯ ದೀರ್ಘಕಾಲದಲ್ಲಿ ಲಾಭ ತಂದುಕೊಡುವ ಟಿಂಬರ್ ಜಾತಿಯ ವೃಕ್ಷಗಳ ಸಸ್ಯಗಳನ್ನು ತಂದು ನೆಟ್ಟು ಪೋಷಣೆ ಮಾಡಿದ್ದಾರೆ. ಇನ್ನು ಕೆಲವೇ ವರ್ಷಗಳಲ್ಲಿ ಆ ಮರಗಳು ಪರಿಪಕ್ವವಾಗಿ ಬೆಳೆದು ಹಿಬಾರೆಯವರಿಗೆ ದೊಡ್ಡ ಲಾಭವನ್ನು ತಂದುಕೊಡುವುದರಲ್ಲಿ ಯಾವ ಅನುಮಾನವೂ ಇಲ್ಲ. 3.5 ಎಕರೆಯಲ್ಲಿ ಸಾಕಷ್ಟು ಪ್ಲಾನಿಂಗ್ ಮಾಡಿ ಕೃಷಿ ಮಾಡುತ್ತಿದ್ದು 850 ಶ್ರೀಗಂಧದ ಸಸಿಗಳು, 850 ರಕ್ತಚಂದನ, 125 ಮಹಾಗನಿ, 125 ಹೆಬ್ಬೇವು, 125 ರೆಡ್ ಆರೆಂಜ್, 225 ಮೂಸಂಬಿ, 225 ಬೆಟ್ಟದ ನಲ್ಲಿಕಾಯಿ, 225 ನೇರಳೆ, 225 ಪೇರಲೆ ಸೇರಿದಂತೆ ಇನ್ನೂ ಅನೇಕ ಬಗೆಯ ಸಸ್ಯ ವೈವಿಧ್ಯತೆಯನ್ನು ಅವರ ಜಮೀನಿನಲ್ಲಿ ಕಾಣಬಹುದಾಗಿದೆ. ಇವುಗಳಿಗೆ ಅನೇಕ ವೃಕ್ಷಗಳು ಈಗಾಗಲೇ ಫಸಲು ಕೊಡುತ್ತಿವೆ. ತಮ್ಮ ಹಿಡುವಳಿಯ ಬದುವಿನುದ್ದಕ್ಕೂ ನಿಂಬೆ ಗಿಡಗಳನ್ನು ನೆಟ್ಟಿದ್ದು ಅವು ಹುಲುಸಾಗಿ ಬೆಳೆದಿವೆ. ಮುಳ್ಳು ಗಿಡವಾಗಿರುವ ಕಾರಣ ಯಾವುದೇ ವನ್ಯಜೀವಿಗಳು ಒಳನುಸುಳುವಿಕೆಯನ್ನು ನಿಗ್ರಹಿಸುವಲ್ಲಿ ಇದು ತಡೆಗೋಡೆಯಂತೆ ಸಹಕಾರಿಯಾಗಿದೆ. ಅಲ್ಪಕಾಲದಲ್ಲಿ ಕಡಿಮೆ ಖರ್ಚಿನ ಕೃಷಿಯಲ್ಲಿ ಹೆಚ್ಚು ಲಾಭ ಗಳಿಸುವ ತಂತ್ರಗಾರಿಕೆಯನ್ನು ಎಲ್ಲ ರೈತರು ಗಮನಿಸಬೇಕು.
ತಮ್ಮ ಜಮೀನಿನಲ್ಲಿ ದೀರ್ಘಕಾಲೀನ, ಅಲ್ಪಕಾಲೀನ, ಮಧ್ಯಕಾಲೀನ ಹೀಗೆ ಹಂತ ಹಂತಗಳಲ್ಲಿ ನಿರಂತರ ವರಮಾನವನ್ನು ತಂದುಕೊಡುವ ವ್ಯವಸ್ಥೆಯನ್ನು ರೂಪಿಸಿಕೊಂಡಿದ್ದಾರೆ. ಲಕ್ಷ್ಮೀಕಾಂತ್ ಅವರು ಮಾಡಿದ್ದು ಮೊದಲಿಗೆ ತಮ್ಮ ಜಮೀನನ್ನು ಕೃಷಿಯೋಗ್ಯವಾಗಿ ಮಟ್ಟ ಮಾಡಿಕೊಂಡು ಗ್ಲಿರಿಸಿಡಿಯಾದಂತಹ ಹಸಿರೆಲೆ ಗೊಬ್ಬರ ಒದಗುವ ಸಸ್ಯಗಳನ್ನು ಹಾಕಿಕೊಂಡರು. ಅವು ಸಾಕಷ್ಟು ಬೆಳೆದಾಗ ಎಲ್ಲವನ್ನೂ ಕಡಿದು ಮಣ್ಣಿಗೆ ಹಾಕಿ ಉಳುಮೆ ಮಾಡಿ ಜಮೀನಿನ ಫಲವತ್ತತೆ ಹೆಚ್ಚುವಂತೆ ಮಾಡಿಕೊಂಡರು. ನಂತರ ಹಂತ ಹಂತವಾಗಿ 3-4 ತಿಂಗಳುಗಳಲ್ಲಿ ಫಸಲು ಕೈಗೆ ಬರುವ ರೀತಿಯಲ್ಲಿ ಅನೇಕ ಬಗೆಯ ಕೃಷಿಯನ್ನು ಅವರು ಮಾಡಿದರು. ಪ್ರಾಯೋಗಿಕವಾಗಿ 1 ಎಕರೆಯಲ್ಲಿ ಮೊದಲಿಗೆ ಎಲೆಕೋಸು ಬೆಳೆದರು. ನಂತರ ಚೆಂಡು ಹೂ ಹಾಕಿದರು. ಬೇಸಿಗೆಯಲ್ಲಿ ಕುಂಬಳಕಾಯಿ ಬೆಳೆದರೆ ನಡುವೆ ಅಂತರವಿರುವಲ್ಲಿ ಮತ್ತೆ ಗ್ಲಿರಿಸಿಡಿಯಾ ಮತ್ತು ಸಜ್ಜೆ ಹಾಕಿದರು. ಕಲ್ಲಂಗಡಿ ಮತ್ತು ಬದನೆಕಾಯಿಯನ್ನು ಬೆಳೆದರು. ಮಣ್ಣಿನ ಪೋಷಕಾಂಶಗಳನ್ನು ವರ್ಧನೆ ಮಾಡುವುದರೊಂದಿಗೆ ಉತ್ತಮ ಫಸಲು ಕೊಡುವ ಅನೇಕ ಬೆಳೆಗಳನ್ನು ಬೆಳೆದು ಅವರು ಎಲ್ಲದರಲ್ಲೂ ಲಾಭವನ್ನೇ ಕಂಡರು. ಇದು ಅವರ ವಿಶೇಷತೆ. ಇದಕ್ಕೆ ಹೊರತಾಗಿ ನುಗ್ಗೆ, ನಿಂಬೆ, ಸೊಪ್ಪು, ತರಕಾರಿ ಸೇರಿದಂತೆ ಇನ್ನೂ ಅನೇಕ ಕೃಷಿ ಬೆಳೆಗಳು ಅವರಿಗೆ ನಿರಂತರ ವರಮಾನವನ್ನು ತಂದುಕೊಡುವಂತೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಒಟ್ಟಿನಲ್ಲಿ ರೈತ ವರ್ಷಕ್ಕೊಮ್ಮೆಯಲ್ಲ, ಪ್ರತಿ ವಾರವೂ ದುಡ್ಡು ಗಳಿಸುವಂತಾಗಬೇಕೆಂದು ತಮ್ಮ ಕೃಷಿ ಚಟುವಟಿಕೆಯಿಂದ ತೋರಿಸಿಕೊಟ್ಟಿದ್ದಾರೆ. ಸಹಜ ಕೃಷಿ ಮತ್ತು ಸಾವಯವ ಪದ್ಧತಿಯಲ್ಲಿ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಳುವ ಉದ್ದೇಶದಿಂದ ಮತ್ತು ಗುಣಮಟ್ಟದ ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡಬೇಕೆಂಬ ತುಡಿತದಿಂದ ಅವರು ರಾಸಾಯನಿಕಗಳಿಗೆ ಮೊರೆ ಹೋಗಲಿಲ್ಲ, ಕೀಟನಾಶಕ ಸ್ಪ್ರೇ ಮಾಡಲಿಲ್ಲ. ಕೋಳಿ ಹಿಕ್ಕೆ ಕಾಂಪೋಸ್ಟ್, ಹಸಿರೆಲೆ ಗೊಬ್ಬರ, ಜೀವಾಮೃತ ಮತ್ತು ಸೂಕ್ಷ್ಮ ಜೀವಾಣು ಇರುವ ವೇಸ್ಟ್ ಡಿಕಾಂಪೋಸ್ಟ್ನಿಂದ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಿದ್ದಾರೆ. ಮಣ್ಣನ್ನು ಸಡಿಲಗೊಳಿಸಿ ತಲಾ 1 ಮೀಟರ್ ಅಗಲ ಮತ್ತು ಆಳದ ಗುಂಡಿಗಳನ್ನು 60% ಕೆಂಪು ಮಣ್ಣು, ತಲಾ 20% ಕಾಂಪೋಸ್ಟ್ ಬೇವಿನ ಹಿಂಡಿಯನ್ನು ಸೇರಿಸಿದ್ದಾರೆ. ಕೋಳಿ ಗೊಬ್ಬರವನ್ನು ಸಹ ವ್ಯವಸಾಯಕ್ಕೆ ಬಳಸಿ ಫಲವತ್ತತೆ ಹೆಚ್ಚಿಸಿದ್ದಾರೆ. ಬೆಳೆ ಹಾಕಿ ಕೈ ತುಂಬ ಸಂಪಾದನೆ ಮಾಡುತ್ತಾರೆ. ಕೀಟ ರೋಗಗಳ ಹತೋಟಿಗೆ ತಾವೇ ಸ್ವತಃ ತಯಾರಿಸುವ ಸಾವಯವ ಔಷಧಿಗಳನ್ನು ಬಳಸುತ್ತಾರೆ. ರಾಸಾಯನಿಕ ಮುಕ್ತ ತರಕಾರಿ ಹಾಗೂ ಹಣ್ಣು ಹಂಪಲುಗಳನ್ನು ಬೆಳೆಯುತ್ತಿದ್ದಾರೆ. ಕಲ್ಲಂಗಡಿಯಿಂದ 2 ಲಕ್ಷ, ಚೆಂಡು ಹೂವು 30,000, ಬದನೆಕಾಯಿ 30,000, ನುಗ್ಗೆ 50,000, ಪೇರಲ ಹಣ್ಣು ಹೀಗೆ ಒಂದು ವರ್ಷದಲ್ಲಿ ಸರಿಸುಮಾರು 3.30 ಲಕ್ಷ ನಿವ್ವಳ ಲಾಭ ಪಡೆಯುತ್ತಿದ್ದಾರೆ. ಇದಕ್ಕೆ ಹೊರತಾಗಿ ಕೋಳಿ ಸಾಕಾಣಿಕೆಯನ್ನು ಅವರು ಮಾಡುತ್ತಿದ್ದು ಅದರಿಂದಲೂ ಉತ್ತಮ ವರಮಾನ ಪಡೆಯುತ್ತಿದ್ದಾರೆ. ನಾಟಿ ಕೋಳಿಯಂತಿರುವ BV 380 ತಳಿಯ ಕೋಳಿ ಸಾಕಾಣಿಕೆ. ಕೇರಳದಲ್ಲಿ ಈಗಾಗಲೇ ಯಶಸ್ಸು ಕಂಡಿರುವ ತಳೀಯ ಮೊಟ್ಟೆ ಇಡುವ ಕೋಳಿಗಳನ್ನು ತಂದಿದ್ದಾರೆ. ಇನ್ನೊಂದು ವಿಶೇಷತೆ ಎಂದರೆ ಈ ಕೋಳಿಗಳು ಪ್ರತಿ 25 ತಾಸಿಗೆ ಒಂದು ಮೊಟ್ಟೆ ಇಡುತ್ತದೆ. ಫಾರ್ಮ್ ಕೋಳಿಗಿಂತ ಇವು ಭಿನ್ನವಾಗಿದ್ದು ನೋಡಲು ಊರ ನಾಟಿ ಕೋಳಿಯಂತೆ ಕಾಣುತ್ತವೆ. ಕೋಳಿಗಳಿಗೆ ಅತ್ಯಾಧುನಿಕ ವಿಶೇಷ ಶೆಡ್ ವ್ಯವಸ್ಥೆಯನ್ನು ಅವರು ಕಲ್ಪಿಸಿದ್ದಾರೆ. ಪ್ರತಿ ಕೋಳಿಗೂ ಪ್ರತ್ಯೇಕವಾದ ಒಂದು ಗೂಡು ಇದ್ದು ಅದಕ್ಕೆ ನೀರು, ಆಹಾರ ಸೇವನೆಗೆ ಸ್ಥಳಾವಕಾಶವಿದೆ. ಕೋಳಿಯ ಮೊಟ್ಟೆ ಒಡೆಯದ ರೀತಿಯಲ್ಲಿ ನಾಜೂಕಾಗಿ ಟ್ರೇ ಒಂದಕ್ಕೆ ಬಂದು ಬೀಳುವಂತೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕೋಳಿಯ ಮಲವಿಸರ್ಜನೆಗಳು ಪ್ರತ್ಯೇಕವಾಗಿ ಸಂಗ್ರಹವಾಗುವಂತೆಯೂ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಎಲ್ಲವೂ ನಿರ್ಮಲ ಮತ್ತು ಅಚ್ಚುಕಟ್ಟಾಗಿದೆ. ಈ ಕೋಳಿಗಳ ಸಾವಯವ ಗುಣಮಟ್ಟವನ್ನು ಹೊಂದಿರುವ ಮೊಟ್ಟೆಗಳಾಗಿವೆ. ಮಾತ್ರವಲ್ಲದೆ ರೋಗ ರುಜಿನಗಳಿಂದ ಮುಕ್ತವಾದ ಮತ್ತು ಹಾನಿಕಾರಕ ಹಾರ್ಮೋನ್ಗಳನ್ನು ಹೊಂದಿರದ ಮೊಟ್ಟೆಗಳಾಗಿವೆ. ಕೋಳಿಗಳಿಗೆ ಬಿಸಿಲು ತಾಗದಂತೆ, ಝಳ ಬರದಂತೆ ಅತ್ಯಾಧುನಿಕ ಶೆಡ್ ನಿರ್ಮಾಣ ಮಾಡಿ ತಿನ್ನಲು ಶೇಂಗಾ, ಮೆಕ್ಕೆಜೋಳ, ಸೋಯಾಬೀನ್ ಹಿಂಡಿಯನ್ನು ಆಹಾರವಾಗಿ ನೀಡುವ ಮೂಲಕ ಕೋಳಿಗಳ ಪೋಷಣೆ ಮಾಡುತ್ತಿದ್ದಾರೆ. ಒಂದು ಕೋಳಿ ಪ್ರತಿದಿನ 4 ರೂಪಾಯಿಯ ಆಹಾರ ತಿನ್ನುತ್ತದೆ. ಪ್ರತಿ ತಿಂಗಳಿಗೆ 60,000 ರೂಪಾಯಿ ಖರ್ಚು. 500 ಕೋಳಿಗಳು ತಿಂಗಳಿಗೆ ಕನಿಷ್ಠ 12,500 ತತ್ತಿಗಳನ್ನಿಡುತ್ತವೆ. ಒಂದು ತತ್ತಿಗೆ 8 ರೂಪಾಯಿಯಂತೆ ಮಾರಿದರೆ 1 ಲಕ್ಷ ರೂಪಾಯಿ ಆದಾಯ ಬರುತ್ತದೆ. ಕೋಳಿಯ ಆಹಾರದ ಹಣ ತೆಗೆದರೆ 40,000 ರೂಪಾಯಿ ತಿಂಗಳಿಗೆ ನಿವ್ವಳ ಲಾಭ ಪಡೆಯುತ್ತಾರೆ. ಕೋಳಿ ಹಿಕ್ಕೆ ಮತ್ತು ತ್ಯಾಜ್ಯ ಅವರ ಕೃಷಿ ಕ್ಷೇತ್ರದಲ್ಲಿ ಗೊಬ್ಬರವಾಗಿ ಬಳಕೆಯಾಗುತ್ತದೆ. ಸುತ್ತಮುತ್ತಲ ರೈತರಿಗೂ ಶ್ರೀಗಂಧದ ಸಸಿಗಳು ದೊರಕುವಂತೆ ಮಾಡುವ ಉದ್ದೇಶದಿಂದ ಹಿಬಾರೆಯವರ ನರ್ಸರಿಯನ್ನು ಮಾಡಿದ್ದು, ಸುತ್ತಲ ಎಲ್ಲ ರೈತರನ್ನು ಒಗ್ಗೂಡಿಸಿ ಅವರು ಕೂಡ ಸಾವಯವ ಪದ್ಧತಿಗೆ ಬದಲಾಗುವಂತೆ, ಅರಣ್ಯ ಕೃಷಿಯಲ್ಲಿ ತೊಡಗುವಂತೆ ಪ್ರೇರೇಪಣೆಯನ್ನು ಕೊಡುತ್ತಿದ್ದು ಅನೇಕ ರೈತರಿಗೆ ಮಾರ್ಗದರ್ಶಿಯಾಗಿದ್ದಾರೆ. ಸ್ವತಃ ಗೊಬ್ಬರ ತಯಾರಿಕೆಯಲ್ಲಿ ವಿಶಿಷ್ಟ ಪ್ರಯೋಗಗಳನ್ನು ಮಾಡಿದ್ದಾರೆ. ಸಾವಯವ ಪದ್ಧತಿಯಲ್ಲಿ ಜೀವಾಮೃತ ತಯಾರಿಸುವುದು ಸೇರಿದಂತೆ ಅನೇಕ ಬಗೆಯ ಸಿಂಪರಣಾ ಕಷಾಯಗಳನ್ನು ಇವರು ಸ್ವತಃ ತಮ್ಮ ಜಮೀನಿನಲ್ಲಿ ತಯಾರಿಸುತ್ತಾರೆ. ಜೊತೆಗೆ ಮೀನಿನ ತ್ಯಾಜ್ಯವನ್ನು ಸಂಗ್ರಹಿಸಿ ಕಾಂಪೋಸ್ಟ್ ಮಾಡಿ ಅದರಿಂದ ಪ್ಲಾಸ್ಟಿಕ್ ಗೊಬ್ಬರವನ್ನು ತಯಾರು ಮಾಡುತ್ತಾರೆ. ಇದೆಲ್ಲವೂ ಅವರ ಪ್ರಯೋಗಶೀಲತೆಯ ಪ್ರತೀಕವಾಗಿದೆ. ಜಾಗತಿಕ ತಾಪಮಾನ ತಡೆಯುವಲ್ಲಿ ಸಾವಯವ ಕೃಷಿಯನ್ನು ಉತ್ತೇಜಿಸುವ ದಿಸೆಯಲ್ಲಿ ಮತ್ತು ರೈತರ ವರಮಾನವನ್ನು ದ್ವಿಗುಣಗೊಳಿಸುವ ಉದ್ದೇಶದಿಂದ ಮಾನ್ಯ ಮುಖ್ಯಮಂತ್ರಿಗಳ ಮಿಷನ್ 2022 ಕಾರ್ಯಪಡೆಯಲ್ಲಿ ದಕ್ಷಿಣದ 4 ರಾಜ್ಯಗಳಿಂದ 21 ಮಂದಿ ಸದಸ್ಯರಾಗಿ ಆಯ್ಕೆಯಾಗಿದ್ದು, ಉತ್ತರ ಕರ್ನಾಟಕದಿಂದ ಆಯ್ಕೆಯಾಗಿರುವ ಏಕೈಕ ರೈತ ಲಕ್ಷ್ಮೀಕಾಂತ್ ಅವರಾಗಿದ್ದಾರೆ. ನ್ಯಾಷನಲ್ ಬ್ಯಾಂಬೂ ಮಿಷನ್ ವತಿಯಿಂದ ನಡೆದ ಬಿದಿರು ಬೆಳೆ ತರಬೇತಿಯಲ್ಲಿ ಪಾಲ್ಗೊಂಡು ಅನುಭವವನ್ನು ಪಡೆದಿರುವ ಇವರು ಮುಂಬರುವ ದಿನಗಳಲ್ಲಿ ತಮ್ಮ ಜಮೀನಿನಲ್ಲಿ ಬಿದಿರು ಕೃಷಿ ಮಾಡುವ ಬಗ್ಗೆಯೂ ಆಸಕ್ತಿ ಹೊಂದಿದ್ದು, ಇದು ಅವರಲ್ಲಿರುವ ಉದ್ಯಮಶೀಲತೆ ಮತ್ತು ಹೊಸ ಹೊಸ ಸಂಗತಿಗಳತ್ತ ವಿಶೇಷ ಗಮನ ಹರಿಸಿ ಮುನ್ನುಗ್ಗುವ ಅವರ ಮನಸ್ಥಿತಿ ಅವರ ಗೆಲುವಿಗೆ ಕಾರಣವಾಗಿದೆ. ಸಣ್ಣ ಹಿಡುವಳಿ ಹೊಂದಿರುವ ರೈತರು ತಮ್ಮಿಂದ ಏನೂ ಮಾಡಲಾಗುತ್ತಿಲ್ಲ ಎಂದು ಕೊರಗಬೇಕಿಲ್ಲ. ಲಕ್ಷ್ಮೀಕಾಂತ ಹಿಬಾರೆಯವರ ಕೃಷಿ ಮಾದರಿಯನ್ನು ಬಳಸಿಕೊಳ್ಳುವಂತಾಗಲಿ ಎಂದು ಗ್ರಾಮ ಸ್ವರಾಜ್ಯ ಮೀಡಿಯಾದ ಆಶಯವಾಗಿದೆ. ಧನ್ಯವಾದಗಳೊಂದಿಗೆ Gramaswarajya Media.